ಆದರೆ ಎಲ್ಲ ಒಂದು ಕೇವಲ ತಮಗೆ ಅಧಿಕಾರ ಇದ್ದಷ್ಟು ಅವಧಿಯಲ್ಲಿ ಎಷ್ಟು ಬಾಚಬೇಕು ಅಷ್ಟು ಬಾಚಬೇಕು ಅನ್ನೋ ಅಂತ ಹೇಳಿ ಇವತ್ತೇನು ಈ ಸಚಿವರುಗಳೆಲ್ಲ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಬೆಂಗಳೂರು ಮಹಾನಗರದಲ್ಲಿರ್ತಕ್ಕಂಥ 6 ಜನ ಸಚಿವರು ಸೇರಿದಾಗ ಎಲ್ಲರೂ ಇವತ್ತು ದೊಡ್ಡ ಒಂದು ದರೋಡೆ ಕಾರ್ಯ, ಹಗಲು ದರೋಡೆ ಕಾರ್ಯಕ್ಕೆ ಸಿದ್ಧರಾಗಿ ಇವತ್ತು ಇಂಟಿಗ್ರೇಟೆಡ್ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ನ ಜಾರಿಗೆ ತರುವಂಥ ನಿಟ್ಟಿನಲ್ಲಿ ಸಚಿವ ಸಂಪುಟ ಸಭೆ ನಿರ್ಣಯ ತಂದಿರುವಂಥದ್ದು. ನಾನು ಇದಕ್ಕೆ ಸಂಬಂಧಪಟ್ಟಂಗೆ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ಕೂಡ ದಾಖಲು ಮಾಡಲಿಕ್ಕೆ ನಮ್ಮ ವಕೀಲರ ಜೊತೆ ಈಗಾಗಲೇ ಮಾತಾಡಿದ್ದೀನಿ. ಮುಂದಿನ ವಾರದಲ್ಲಿ ಅದನ್ನು ಕೂಡ ಮಾಡ್ತಾ ಇದ್ದೀನಿ. ಇವತ್ತು ಈ ಎಲ್ಲ 33 ಸಿದ್ದರಾಮಯ್ಯ ಸರ್ 33 ಸಚಿವರು ಮತ್ತು ಅಧಿಕಾರಿಗಳು ಯಾರು ಹೇಳಿದ್ರು ಎಲ್ಲರ ವಿರುದ್ಧ ನಾನು ಭ್ರಷ್ಟಾಚಾರ, ವಂಚನೆ, ಅಧಿಕಾರ ದುರುಪಯೋಗ, ನಕಲಿ ದಾಖಲೆ ತಯಾರಿಕೆ, ಸರ್ಕಾರಿ ಹಣ ಕಬಳಿಕೆಗೆ ಸಂಬಂಧಿಸಿರ್ತಕ್ಕಂಥದ್ದೆಲ್ಲ ನಾನು ದಾಖಲು ಮಾಡಿದ್ದೀನಿ. 100ಕ್ಕೆ 100 ಈ ಒಂದು ಹೋರಾಟವನ್ನು ಕೂಡ ನಾನು ಒಂದು ತಾರ್ಕಿಕ ಹಂತಕ್ಕೆ ತಗೊಂಡೋಗ್ತೀನಿ.